ಹಾಯ್ ಗಾಯ್ಸ್, ಇವತ್ತು ಹೇಗೆ ಹೋಗ್ತಿದ್ದೀವಿ ಅಂದರೆ ಬೇಡ, ಹೇಳಿ ನೋಡ್ಸೋದು ಬೇಡ, ಹೋಗಿ ನೋಡ್ಸ್ತೀವಿ.
ಏನು ಮಾಡಿ ಗೈಸ್, ಬಸ್ಸೇ ಬರ್ತಾ ಇಲ್ಲ. ಬಸ್ ಬರ್ತಾ ಇಲ್ಲ ಗೈಸ್, ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದೀವಿ ಬಸ್ಗೋಸ್ಕರ. ಬಸ್ಸು ಬಸ್ ಇಲ್ಲೇ ಐತೆ, ಪಕ್ಕದಲ್ಲೇ ಐತೆ, ಆದರೆ ರಶ್ ಆಗೈತೆ.
ಬಸ್ಗೋಸ್ಕರ ಕಾಯ್ತಾ ಇದೀವಿ ಗಾಯ್ಸ್.
ಏನು ಮಾಡೋದು, ಇದೇ ಬರ್ತಾ ನನಗೆ.
ಗಾಯ್ಸ್, ಬಸ್ಸೇ ಬರ್ತಿಲ್ಲ.
ಅವ್ರಿಗೆ ನಾಚಿಕೆ ಗೈಸ್, ನಾಚಿಕೆ ಅವ್ರಿಗೆ.
ಮಾತಾಡಲ್ಲ ಅಂತಾರೆ ಗಾಯ್ಸ್. ಬಸ್ಸಲ್ಲಿ ನಾನು ಚೆನ್ನಾಗಿ ನಿದ್ದೆ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ಬರೋಕ್ಕೆ ಚೆನ್ನಾಗಿ ನಿದ್ದೆ ಮಾಡಿ ಈಗಲೂ ನಿದ್ದೆ ಸಾಕ್ತಿರಲ್ಲ. ಹಂಗೆ ಹಿಂಗೆ ಆಡ್ತಿರ್ಬೇಕು ಅನ್ಸುತ್ತೆ. ಬಟ್ ಅದು ಏನು ಮಾಡೋದು?
ಗೈಸ್, ಬಸ್ಸಲ್ಲಿ ವಾಮಿಟ್ ಮಾಡ್ತಾಳೆ ಗೈಸ್ ಇವಳು, ಸರಿ ಇಲ್ಲ ಇವಳು.